ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಶರಣಾಗಬೇಕು ದರ್ಶನ್. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಕೋರ್ಟ್ಗೆ ಹಾಜರುಪಡಿಸಿ ವಾರೆಂಟ್ ಜಾರಿ ಮಾಡಿ ಅರೆಸ್ಟ್ ಮಾಡಲಾಗುತ್ತೆ. ನ್ಯಾಯಾಂಗ ಬಂಧನಕ್ಕೆ ಕಳಿಸಲಿರುವ ಕೋರ್ಟ್. ಈ ಪ್ರಕ್ರಿಯೆಗೆ ಯಾವುದೇ ಸಮಯಾವಕಾಶ ಇರೋದಿಲ್ಲ. ತಕ್ಷಣ ಶರಣಾಗದಿದ್ರೆ ಸಿಕ್ಕಿದ ಕಡೆ ಅರೆಸ್ಟ್ ಮಾಡಬಹುದು ಪೊಲೀಸ್ನವರು. ಬಂಧನ ಆಗಿ ಒಳಗೆ ಹೋದ್ರೆ ಆರು ತಿಂಗಳು ಜೈಲು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ನೋಡಿ. ಆರು ತಿಂಗಳು. ಈ ಆದೇಶ ಪ್ರಶ್ನಿಸಿ ತ್ರಿಸದಸ್ಯ ಪೀಠಕ್ಕೆ ಅರ್ಜಿ ಹಾಕೋದಕ್ಕೆ ಅವಕಾಶ ಇದೆ. ಆದರೆ ತ್ರಿಸದಸ್ಯ ಪೀಠಕ್ಕೆ ಅರ್ಜಿ ಅಡ್ಮಿಟ್ ಆಗೋದೇ ಕಡಿಮೆ. ಹೀಗಾಗಿ ಬಹುತೇಕ ಆರು ತಿಂಗಳು ಜೈಲೇ ಗತಿ ಅಂತ ಹೇಳಲಾಗ್ತಾ ಇದೆ. ಆರು ತಿಂಗಳ ಬಳಿಕ ಬದಲಾದ ಸನ್ನಿವೇಶ ಅಂತ ಬೇಲ್ಗೆ ಹಾಕಬಹುದು. ಸೆಷನ್ಸ್ ಕೋರ್ಟ್ ಮೂಲಕ ಮತ್ತೆ ಜಾಮೀನು ಅರ್ಜಿ ಹಾಕೋದಕ್ಕೆ ಪರ್ಮಿಷನ್ ಇರುತ್ತೆ. ಸೊ ಈಗಂತೂ ದರ್ಶನ್ ಬೆಂಗಳೂರಿನ ಕಾಮಾಕ್ಷಿ ಟಾಳ್ಯ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಸರೆಂಡರ್ ಆಗಬೇಕು. ಅದಾದ ನಂತರ ನ್ಯಾಯಾಂಗ ಬಂಧನಕ್ಕೆ ದರ್ಶನ್ ಅವರನ್ನ ಕೋರ್ಟ್ ಕಳುಹಿಸಿ ಕೊಡಲಿದೆ. ಎಸ್ ರವಿನಾರಾಯಣ್, ಈ ಈ ವಿಚಾರ ಇದೆಯಲ್ಲ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಒಂದು, ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಸರೆಂಡರ್ ಆಗಬೇಕು ಅನ್ನೋದು ಅಲ್ಲೇ ಯಾಕೆ? ಜೊತೆಗೆ ಅವರು ಬಂದು ಈಗ ಸರೆಂಡರ್ ಆಗದೆ ಹೋದ್ರೆ ಮುಂದಿನ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ, ಜೊತೆಗೆ ಕೋರ್ಟ್ನಲ್ಲಿ ಯಾವ ರೀತಿಯಾಗಿ ಮುಂದಿನ ಪ್ರಕ್ರಿಯೆ ಇರುತ್ತೆ ದರ್ಶನ್ ಅವರದ್ದು?
ರಾಮು, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಡೆದ ನಂತರ ರೇಣುಕಾಸ್ವಾಮಿ ಶವ ಪತ್ತೆಯಾಗಿದೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ. ಹಾಗಾಗಿ ಕಳೆದ ಜೂನ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲೇ ಈ ಒಂದು ರೇಣುಕಾಸ್ವಾಮಿಯ ಒಂದು ಅಪರಿಚಿತ ಶವ ಪತ್ತೆ ಪ್ರಕರಣದ ಪ್ರಕರಣ ದಾಖಲಾಗಿದ್ದು, ಆ ನಂತರ ಯಾವಾಗ ದರ್ಶನ್, ಪವಿತ್ರ ಗೌಡ ಈ ಒಂದು ಪ್ರಕರಣದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಬಂತು, ಆ ನಂತರ ವಿಶೇಷ ತಂಡವನ್ನು ರಚನೆ ಮಾಡಿ ಪಶ್ಚಿಮ ವಿಭಾಗ ಪೊಲೀಸರು ಈ ಒಂದು ಪ್ರಕರಣದ ತನಿಖೆಯನ್ನು ನಡೆಸಿದ್ರು. ಹಾಗಾಗಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರೋದ್ರಿಂದ, ಅಂದ್ರೆ ಎಫ್ I R ದಾಖಲಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿರೋದು ಕಾಮಾಕ್ಷಿಪಾಳ್ಯ ಪೊಲೀಸರು. ಹಾಗಾಗಿ ವಾರೆಂಟ್ ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸರ ಹತ್ರ ಇರುತ್ತೆ. ಹಾಗಾಗಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ ತನಿಖಾಧಿಕಾರಿ ಮುಂದೆ ದರ್ಶನ್ ಮತ್ತು ಇತರ ಆರೋಪಿಗಳು ಸರೆಂಡರ್ ಆಗಬೇಕಾಗತ್ತೆ. ಅಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ, ಅಂದ್ರೆ ಸೂಚನೆ ಮೇರೆಗೆ ಆರೋಪಿಗಳನ್ನ ಬಂಧನದ ಪ್ರಕ್ರಿಯೆಯನ್ನ ಪೊಲೀಸರು ಮಾಡ್ತಾರೆ. ಪೊಲೀಸರು ಮಾಡಿದ ನಂತರ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ, ಅಲ್ಲಿ ಹಾಜರುಪಡಿಸಿದ ನಂತರ ಅಲ್ಲಿ ನ್ಯಾಯಾಂಗ ಬಂಧನಕ್ಕೆ ನೀಡುವಂತ ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ. ರಾಮ್
ಒಂದು, ಈಗ ಅಕಸ್ಮಾತ್ ಆಗಿ ದರ್ಶನ್ ಅವರು ಕಾಲಾವಕಾಶವನ್ನ ಕೇಳಿದ್ರು ಅಂತ ಅನ್ಕೊಳ್ಳೋಣ. ಕಾಲಾವಕಾಶವನ್ನ ಕೇಳಿದ್ರೆ ಅವಕಾಶ ಕೊಡ್ತಾರಾ ಪೊಲೀಸ್ನವರು, ನ್ಯಾಯಾಂಗ ವ್ಯವಸ್ಥೆ?
ರಾಮ್ ಈಗಾಗಲೇ ನಾವು ಬೆಳಗ್ಗೆಯಿಂದನೂ ಕೂಡ ಈ ಒಂದು ಆದೇಶ ಬಂದ ನಂತರ ದರ್ಶನ್ ಎಲ್ಲಿದ್ದಾರೆ ಅನ್ನುವಂಥ ಮಾಹಿತಿಗಳನ್ನ ಕಲೆ ಹಾಕ್ತಾವಾಗ ಕೆಲವು ಸರಿ ತಮಿಳುನಾಡಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇತ್ತು, ಆನಂತರ ಚೆನ್ನೈ ಅಂತ ಬಂತು, ಆನಂತರ ಮಡಿಕೇರಿ ಮತ್ತೆ ಮಲೆಮಹದೇಶ್ವರ ಅಂತ ಬಂತು. ಆದ್ರೆ ಈಗ ದರ್ಶನ್ ಈಗ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಕಾಲಾವಕಾಶನ ಕೊಡೋದಕ್ಕೆ ಕೇವಲ ಇಪ್ಪತ್ನಾಲ್ಕು ಗಂಟೆವರೆಗೂ ಒಳಗೆ ಮಾತ್ರ ಅವಕಾಶ ಇರುತ್ತೆ. ಅಂದ್ರೆ ಈಗ ಆದೇಶ ಪ್ರತಿ ಬಂದಿರೋದು ಹನ್ನೆರಡು ಗಂಟೆ ಸುಮಾರಿಗೆ. ಹನ್ನೆರಡು ಗಂಟೆ ಸುಮ ಹನ್ನೆರಡು ಗಂಟೆಯಿಂದ ನಾಳೆ ಬೆಳಗ್ಗೆ ಹನ್ನೆರಡು ಗಂಟೆವರೆಗೂ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆರೋಪಿಗೆ ಸರೆಂಡರ್ ಆಗೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆ ವೇಳೆಗೆ ಆತ ಎಲ್ಲೇ ಇದ್ರೂ ಕೂಡ ತನಿಖಾಧಿಕಾರಿಗೆ ಮಾಹಿತಿಯನ್ನು ಕೊಟ್ಟು ಇಷ್ಟು ಗಂಟೆಗೆ ನಾನು ಇಲ್ಲಿಗೆ ಬರ್ತೀನಿ ಅಥವಾ ನ್ಯಾಯಾಲಯಕ್ಕೆ ಬಂದು ನೇರವಾಗಿ ಸರೆಂಡರ್ ಆಗ್ತೀನಿ ಅಂತ ಮಾಹಿತಿಯನ್ನ ಕೊಟ್ಟು ತನಿಖಾಧಿಕಾರಿ ಜೊತೆ ಸಂಪರ್ಕ ಬೆಳೆಸಬೇಕಾಗತ್ತೆ. ಈಗಾಗಲೇ ದರ್ಶನ್ ಕೂಡ ದರ್ಶನ್ ಪರ ವಕೀಲರು ಎಲ್ಲರೂ ಕೂಡ ತನಿಖಾಧಿಕಾರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂಜೆ ನಾಲ್ಕು ಗಂಟೆ ವೇಳೆಗೆ ನಾನು ಬಂದು ನ್ಯಾಯ ಅಂದ್ರೆ ತನಿಖಾಧಿಕಾರಿ ಮುಂದೆ ಸರೆಂಡರ್ ಆಗ್ತೀನಿ ಅಂತ. ಹಾಗಾಗಿ ದರ್ಶನ್ ಬಂದ ನಂತರ ಅವರ ಬಂಧನದ ಪ್ರಕ್ರಿಯೆಯನ್ನು ಮುಗಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ರಾಮ್,
ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ನಂತರ ಅವರನ್ನ ಜೈಲಿಗೆ ಕಳುಹಿಸಿಕೊಡುವಂಥ ಪ್ರಕ್ರಿಯೆ ಆಗುತ್ತೆ. ಸೊ ಜೈಲಿಗೆ ಹೋದ್ರೆ ಮುಂದೆ ಎಷ್ಟು ದಿನಗಳ ಕಾಲ ಅವರು ಜೈಲಲ್ಲೇ ಇರಬೇಕಾದಂಥ ಸನ್ನಿವೇಶ ಎದುರಾಗುತ್ತೆ ರವಿನಾರಾಯಣ್? ಅದಾದ ನಂತರ ಅವರು ಹೊರಗಡೆ ಬರಬೇಕು ಅಂತ ಅಂದ್ರೆ ಏನು ಮಾಡಬೇಕಾಗುತ್ತೆ?
ರಾಮ್, ನಾವಿಲ್ಲಿ ಬಹಳ ಪ್ರಕರಣದ ಮೊದಲಿಂದನೂ ಕೂಡ ನಾವು ನೋಡಿದಾಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಜಾಮೀನು ಸಿಕ್ಕಿದ್ದೆ ಅವರ ಬೆನ್ನು ನೋವು ಸರ್ಜರಿ ಅಂತೇಳಿ. ಅಂದ್ರೆ ಅವರಿಗೆ ಬೆನ್ನು ನೋವಿದೆ ಮತ್ತು ಅವ್ರಿಗೆ ಸರ್ಜರಿ ಮಾಡಬೇಕು ಅಂತ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಅವರನ್ನ ಅವರಿಗೆ ಹೈಕೋರ್ಟ್ ಜಾಮೀನನ್ನು ಕೊಟ್ಟಿತ್ತು. ಅದೇ ರೀತಿ ಪವಿತ್ರ ಗೌಡಗೆ ಅವಳ ಮಗಳ ಒಂದು ಜವಾಬ್ದಾರಿ ಇರೋದ್ರಿಂದ ಮತ್ತೆ ತಾನೊಬ್ಳು ಸಿಂಗಲ್ ಪೇರೆಂಟ್, ಹಾಗಾಗಿ ನನ್ನ ಮಗಳ ಭವಿಷ್ಯದ ದೃಷ್ಟಿಯಿಂದ ಆ ಒಂದು ನನ್ನ ಮಗಳ ಒಂದು ಜೀವನ ಸರಿ ಮಾಡಬೇಕಾಗಿರೋದ್ರಿಂದ ನನಗೆ ಜಾಮೀನನ್ನು ಕೊಡಬೇಕು ಅಂತೇಳಿ ಆಕೆ ಕೂಡ ಜಾಮೀನನ್ನು ಪಡ್ಕೊಂಡಿದ್ಲು. ಹಾಗಾಗಿ ಈಗ ಜಾಮೀನು ರದ್ದಾಗಿರೋದ್ರಿಂದ ಇನ್ನು ಮುಂದಿನ ಆರು ತಿಂಗಳುಗಳ ಕಾಲ ಯಾವುದೇ ರೀತಿಯಿಂದ ಹೊಸ ಗ್ರೌಂಡ್ಸ್ ಅಂದರೆ ಹೊಸ ಒಂದು ವಿಷಯದ ಮೇಲೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡೋಕ್ಕೆ ಅವಕಾಶ ಇಲ್ಲ. ಅಂದರೆ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಆರೋಪಿಗಳು ಜೈಲಿನಲ್ಲಿರುವಾಗಲೇ ಈ ಒಂದು ಪ್ರಕರಣದ ಸಾಕ್ಷ್ಯಾಧಾರಗಳ ವಿಚಾರಣೆ ನಡಿಬೇಕು. ಅಂದರೆ ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ಸಾಕ್ಷಿಗಳನ್ನ ಪೊಲೀಸರು ಕೊಟ್ಟಿದ್ದಾರೆ ಆ ಸಾಕ್ಷಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿ ಆ ಸಾಕ್ಷಿಗಳ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು, ಅಂದ್ರೆ ಹೇಳಿಕೆಯನ್ನ ಕೊಡಬೇಕು. ಹಾಗಾಗಿ ಈ ಎಲ್ಲಾ ಸಾಕ್ಷಿಗಳ ವಿಚಾರಣೆ ನಡೆಯುವವರೆಗೂ ಕೂಡ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲೇ ಇರಬೇಕಾಗತ್ತೆ. ಹಾಗಾಗಿ ಮುಂದಿನ ಆರು ತಿಂಗಳು ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಕೂಡ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿದಂತೆ ಈ ಒಂದು ಪ್ರಕರಣದ ಆರೋಪಿಗಳಿದ್ದಾರೆ. ಈ ಎಲ್ಲ ಆರೋಪಿಗಳಿಗೂ ಜಾಮೀನು ಸಿಗುವಂತ ಸಾಧ್ಯತೆ ಬಹುತೇಕ ಕಡಿಮೆ ಇದೆ ಅಂತಲೇ ಹೇಳ್ಬೋದು ರಾಮ್.